ನಮ್ಮ ಮೆಟ್ರೋದಲ್ಲಿ ನಂದಿನಿಯನ್ನ ಬಿಟ್ಟು amul ಮಳಿಗೆಯನ್ನ ಆರಂಭ ಮಾಡೋದಕ್ಕೆ ಪರ್ಮಿಷನ್ ಅನ್ನ ಕೊಡಲಾಗಿದೆ. ಬಯ್ಯಪ್ಪನಹಳ್ಳಿ ಮೆಟ್ರೋ ನಿಲ್ದಾಣದಲ್ಲಿ amul ಸೆಂಟರ್ ಓಪನ್ ಆಗ್ತಾ ಇದೆ. ಮೆಟ್ರೋ ಒಳಭಾಗದಲ್ಲಿ amul ಮಳಿಗೆ ಆರಂಭ ಆಗಿದೆ. ಗ್ಯಾರಂಟಿ ನ್ಯೂಸ್ಗೆ ಎಕ್ಸ್ಕ್ಲೂಸಿವ್ ದೃಶ್ಯ ಲಭ್ಯವಾಗ್ತಾ ಇದೆ. ಈಗಾಗಲೇ ವ್ಯಾಪಾರ ಶುರು ಮಾಡಿರುವಂತಹ amul ಮಳಿಗೆ, ಮೆಟ್ರೋ ಟಿಕೆಟ್ ಕೌಂಟರ್ ಬಳಿಕ ಸಿಗುವಂತಹ amul ಮಳಿಗೆ. ನಮ್ಮ ಮೆಟ್ರೋ ನಿಲ್ದಾಣಗಳಲ್ಲಿ amul ಮಳಿಗೆಗಳನ್ನ ತೆರೆಯೋದಕ್ಕೆ ಅವಕಾಶವನ್ನ ಕಲ್ಪಿಸಿಕೊಟ್ಟಿರೋದಕ್ಕೆ ಕನ್ನಡಿಗರು ಭಾರಿ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗಾಗಲೇ ವ್ಯಾಪಾರವನ್ನ ಶುರು ಮಾಡಿದ್ದಾರೆ. ಮೆಟ್ರೋ ಟಿಕೆಟ್ ಕೌಂಟರ್ ಬಳಿಕ amul ಮಳಿಗೆ ಸಿಗ್ತಾ ಇದೆ. ನಮ್ಮ ಮೆಟ್ರೋದಲ್ಲಿ ನಂದಿನಿಯನ್ನ ಬಿಟ್ಟು amul ಮಳಿಗೆಯನ್ನ ಆರಂಭ ಮಾಡಿರೋದಕ್ಕೆ ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾ ಇದೆ. ಗುಜರಾತ್ ಸಹಕಾರಿ ಹಾಲು ಮಾರುಕಟ್ಟೆ ಒಕ್ಕೂಟ ಲಿಮಿಟೆಡ್ನೊಂದಿಗೆ ಒಪ್ಪಂದವನ್ನ ಮಾಡಿಕೊಂಡಿರೋದಾಗಿ bmrcl ಕೂಡ ತಿಳಿಸಿದೆ. ನಮ್ಮ ರಾಜ್ಯದಲ್ಲಿ ನಂದಿನಿ ಇರುವಂತಹ ಸಂದರ್ಭದಲ್ಲಿ ಯಾಕೆ ಅಮೂಲ್ಗೆ ಅವಕಾಶವನ್ನ ಕೊಡ್ಲಾಗ್ತಾ ಇದೆ ಅಂತ ಹೇಳಿ ಆಕ್ರೋಶಗಳು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ಕನ್ನಡಿಗರು. ಇನ್ನು ಮೆಟ್ರೋ ಒಳಗೆ ಮಳಿಗೆ ಬಳಿ ನಮ್ಮ ಪ್ರತಿನಿಧಿ ಚರಣ್ ಮೂಡಬಿದರೆ ವಾಕ್ಥ್ರೂವನ್ನ ನಡೆಸಿದ್ದಾರೆ, ನೋಡ್ತಾ ಹೋಗೋಣ.
ರಾಜ್ಯ ರಾಜಧಾನಿಯ ಮೆಟ್ರೋ ಸ್ಟೇಷನ್ಗಳಲ್ಲಿ amul ಸೆಂಟರ್ ಅನ್ನ ತೆರೀಲಿಕ್ಕೆ ಈಗಾಗಲೇ ಸರ್ಕಾರ ಗ್ರೀನ್ ಸಿಗ್ನಲ್ ಅನ್ನ ನೀಡಿದೆ. ಪ್ರಮುಖವಾಗಿ ನಾನೀಗ ಬಯ್ಯಪ್ಪನಹಳ್ಳಿ ಮೆಟ್ರೋ ಸ್ಟೇಷನ್ ಒಳಭಾಗದಲ್ಲಿ ಇದ್ದೀನಿ. ಈ ಒಂದು ಒಳಭಾಗದಲ್ಲಿ ಈಗಾಗಲೇ amul ಸೆಂಟರ್ ಏನಿದೆ ಅದು ಆರಂಭ ಆಗಿರುವಂತದ್ದು. ನಮ್ಮ ವಿಡಿಯೋ ಜರ್ನಲಿಸ್ಟ್ ಶಿವು ತೋರಿಸ್ತಾ ಹೋಗ್ತಾರೆ ಯಾವ ರೀತಿಯಾಗಿದೆ amul ಸೆಂಟರ್ ಅಂತ ಹೇಳಿ ಗಮನಿಸ್ತಾ ಇರ್ಬೋದು. ಮೆಟ್ರೋ ಸ್ಟೇಷನ್ ನ ಒಳಭಾಗದಲ್ಲಿರುವಂತಹ amul ಸೆಂಟರ್ ಇದು. ಪ್ರಮುಖವಾಗಿ ನಗರದ ಹತ್ತು ಮೆಟ್ರೋ ಸ್ಟೇಷನ್ ಏನಿದೆ ಆ ಒಂದು ಹತ್ತು ಮೆಟ್ರೋ ಸ್ಟೇಷನ್ಗಳಲ್ಲಿ ಈ ಒಂದು amul ಸೆಂಟರ್ ಅನ್ನ ನಿರ್ಮಾಣ ಮಾಡ್ಲಿಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿತ್ತು. ಅದೇ ರೀತಿಯಾಗಿ ಟೆಂಡರ್ ಅನ್ನ ಕೂಡ ಕರೆದಿತ್ತು. ಅದೇ ರೀತಿಯಾಗಿ ಒಂದಿಷ್ಟು ವಿರೋಧ ಇದ್ರೂ ಕೂಡ ಈಗಾಗಲೇ ಟೆಂಡರ್ ಕರೆದು ಪ್ರಕ್ರಿಯೆಯನ್ನ ಮುಂದುವರಿಸಿ amul ಸೆಂಟರ್ ಗಳನ್ನ ಆರಂಭಿಸಿರುವಂತದ್ದು. ಬಯ್ಯಪ್ಪನಹಳ್ಳಿ, ಅದೇ ರೀತಿಯಾಗಿ ಸ್ವಾಮಿ ವಿವೇಕಾನಂದ ನಗರ, ಇಂದಿರಾನಗರ ಮತ್ತೆ ಜಯನಗರ ಸೇರಿದಂತೆ ಅನೇಕ ಕಡೆಯಲ್ಲಿ ಮೆಟ್ರೋ ಸ್ಟೇಷನ್ ಒಳಭಾಗದಲ್ಲಿ ಈ ಒಂದು amul ಸೆಂಟರ್ ಏನಿದೆ ಈಗಾಗಲೇ ಆರಂಭಗೊಂಡಿರುವಂತದ್ದು. ರಾಜ್ಯದ ಎಲ್ಲ ಎಂತ ಹೇಳಿದ್ರೆ ಬೆಂಗಳೂರಿನಲ್ಲಿರುವಂತಹ ಮೆಟ್ರೋ ನಿಲ್ದಾಣಗಳೇನಿದೆ ಅಲ್ಲೆಲ್ಲ ಕೂಡ ಈ ಒಂದು amul ಸೆಂಟರ್ ಅನ್ನ ತೆರಲಿಕ್ಕೆ ಈಗಾಗಲೇ ಪ್ಲಾನ್ ಕೂಡ ನಡೀತಾ ಇದೆ. ಇದರ ಜೊತೆ ಜೊತೆಗೆ ಒಂದಿಷ್ಟು ವಿರೋಧಗಳು ಶುರುವಾಗಿದೆ. ಯಾಕಂತ ಹೇಳಿದ್ರೆ amul ಪ್ರಮುಖವಾಗಿ ಗುಜರಾತ್ನ ಬ್ರ್ಯಾಂಡ್ ಆಗಿರೋದ್ರಿಂದಾಗಿ ಇದರ ವಿರುದ್ಧ ಆಕ್ರೋಶಗಳು ವ್ಯಕ್ತ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ಕರ್ನಾಟಕದ ಹೃದಯ ಭಾಗದಲ್ಲಿರುವಂತಹ ಮೆಟ್ರೋಗೆ ಯಾಕೆ ಅಮೂಲ್ನ ಒಂದು ಸೆಂಟರ್ಗಳಿಗೆ ಅವಕಾಶ ನೀಡಬೇಕು? ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಸಿದ್ಧಿಯನ್ನ ಪಡೆದಿರುವಂತಹ ಒಂದಿಷ್ಟು ಹೆಸರುವಾಸಿಯಾಗಿರುವಂತಹ ನಂದಿನಿ ಏನಿದೆ, ನಂದಿನಿ ಬ್ರ್ಯಾಂಡ್ ಅನ್ನೇ ಹೆಸರಿಡಬಹುದಿತ್ತಲ್ಲ, ನಂದಿನಿಯನ್ನೇ ಮಾಡಬಹುದಿತ್ತಲ್ಲ ಅಂತ ಹೇಳಿ ಒಂದಿಷ್ಟು ಚರ್ಚೆಗಳು ಶುರುವಾಗ್ತಾ ಇದೆ. ಒಂದೆಡೆ ಸರ್ಕಾರದ ಈ ಒಂದು ನಿರ್ಧಾರ ಏನಿದೆ, ಈ ಒಂದು ಸರ್ಕಾರದ ನಿರ್ಧಾರಕ್ಕೆ ಈಗಾಗಲೇ ವಿರೋಧಗಳು ಶುರುವಾಗಿರುವಂತದ್ದು, ಸರ್ಕಾರದ ವಿರುದ್ಧ ಪ್ರತಿಪಕ್ಷಗಳು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು. ಇದರ ಜೊತೆ ಜೊತೆಗೆ ಕನ್ನಡ ಪರ ಸಂಘಟನೆಗಳೇನಿದೆ ಅಮೂಲನ್ನ ಈಗಾಗಲೇ ತೆರವುಗೊಳಿಸಬೇಕು ಅಂತ ಹೇಳಿ ಪ್ರತಿಭಟನೆಗೆ ಕೂಡ ಮುಂದಾಗಿರುವಂತದ್ದು. ಆ ಈ ಈ ಒಂದು ಪ್ರಕ್ರಿಯೆ ಏನಿದೆ, ಟೆಂಡರ್ ಪ್ರಕ್ರಿಯೆ ಈಗಾಗಲೇ ಮುಗಿದಿರೋದ್ರಿಂದ, ಈಗಾಗಲೇ ಓಪನ್ ಆಗಿರೋದ್ರಿಂದ metro B M R C L ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ, ಕನ್ನಡಿಗರ ಒತ್ತಾಯಕ್ಕೆ ಮಣಿಯುತ್ತಾ amul ಬದಲಾಗಿ ನಂದಿನಿಯನ್ನ ತರುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗ್ತದೆ. ಕ್ಯಾಮ್ರಾ ಪರ್ಸನ್ ಶಿವ ಜೊತೆಗೆ ಚರಣ್, guarantee news, ಬೆಂಗಳೂರು.